ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೆಂಕಿ ಮೂವಿ, ತುಂಬ ಚೆನ್ನಾಗೈತೆ. ಇದು ಯಾರ ಅಡ್ಡ ಹೇಳಿ? ಇದು ಯಾರ ಅಡ್ಡ ಹೇಳಿ? ಡಿ ಬಾಸ್ ಅಭಿಮಾನಿಗಳ ಅಡ್ಡ. ಪ್ರೀತಿಯಿಂದ ಬಂದರೆ ಕರ್ಣ, ಗಾಂಚಲಿಯಿಂದ ಬಂದರೆ ಮರ್ಣ. ಎಲಿಕಲಿ ಡಿ ಬಾಸ್ ಫ್ಯಾನ್ಸ್ ನಾವು. ಜೈ ಡಿ ಬಾಸ್.
ಅಲ್ಟಿಮೇಟ್ ಬ್ರೋ, ನೋಡಿದ್ವಿ ಒಂದು ಐದಾರು ಸಲ ನೋಡ್ತೀರಿ. ಕಂಗಾಲ ಅಂದ್ರೆ ಕಂಗಾಲ ಪಿಕ್ಚರ್, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ. ಬೇಕಾದ್ರೆ ಡೌಟ್ ಇದ್ರೆ ಬಂದು ನೋಡ್ರಿ ಥಿಯೇಟರ್ಗೆ, ನಿಮ್ಗೆ ಗೊತ್ತಾಗ್ತೈತಿ. ಸೈಗ್ ಅಂತ ಸೈಗ್ ಮಾಡ್ಯಾರ ಧನ್ವೀರ್ ಆ್ಯಕ್ಟಿಂಗ್. ಕಂಗಾಲ ಅಂದ್ರೆ ಕಂಗಾಲ. ಧನ್ವೀರ್ ಅವ್ರ ಮೇಲೆ ಹೋಗ್ಯಾರ, ಬರ್ತಾರೆ ಈಗ ಒಂದು 5 ನಿಮಿಷ ಬಂದು ಹೀರೋ ಇಂಟರ್ವ್ಯೂ ತಗೋತಾರೆ. ಬಟ್ ಮೂವಿ ಮಾತ್ರ ಸೈಗ್ ಐತಿ, ಎಲ್ಲಾರು ಬಂದು ನೋಡ್ರಿ ಫ್ಯಾಮಿಲಿ ಸಮೇತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಫೈಟಿಂಗ್ ಗೀಟಿಂಗ್ ಎಲ್ಲ ಚೆನ್ನಾಗಿದೆ.
ಬರ್ತಾರಣ್ಣ, ಸೂಪರ್ ಆಗಿದೆ ಪಿಕ್ಚರು, ನೋಡ್ಬೋದು. ಇನ್ನೇ ಏನಾದ್ರು ಕೇಳೋಣ, ಹೇಳೋಣ, ಕೇಳ್ತೀನಿ. ನೆಕ್ಸ್ಟು ದರ್ಶನ್ ಥರ ಧನ್ವೀರ್ ಅವ್ರು ಗ್ಯಾರಂಟಿ ಬರ್ತಾರೆ. ಫೈಟಿಂಗಲ್ಲೂ ಸೂಪರ್ ಆಗಿದೆ, ಪಿಕ್ಚರ್ ಚೆನ್ನಾಗಿದೆ, ತಾಯಿ ಸೆಂಟಿಮೆಂಟ್ ಇದೆ, ಫಿಲಿಮ್ ಮಾತ್ರ ಸೂಪರ್ ಆಗಿದೆ ಅಣ್ಣ. 100 ಡೇಸು ನೋಡ್ಬೋದು. ಇವರು ಧನ್ವೀರ್ ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ ಅಣ್ಣ.
ಸೂಪರ್ ಇದೆ ಮೂವಿ, ತುಂಬ ಎಲ್ಲ ಇಷ್ಟ ಆಯಿತು.
ಸಖತ್ತಾಗೈತೆ ಮೂವಿ ಅಣ್ಣ. ಅವ್ರ ಫೈಟಿಂಗ್ ಮಸ್ತಾಗಿ ಮಾಡ್ತಾರೆ, ಆಕ್ಟಿಂಗು ಎಲ್ಲ ಚೆನ್ನಾಗೈತೆ. ಮುದ್ದುಲಕ್ಷ್ಮಿ ಸಾಂಗ್ ಸಖತ್ ಇಷ್ಟ ಆಯ್ತು, ಮಸ್ತಾಗೈತೆ ಅಣ್ಣ ಮೂವಿ, ಸಖತ್ತಾಗೈತೆ ಅಣ್ಣ ಸ್ಟೋರಿ.
ಚೆನ್ನಾಗಿತ್ತು ಬ್ರೋ. ಅಷ್ಟು ಆಕ್ಟಿಂಗು ಫುಲ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿತ್ತು. ಅವ್ರ ಮುಂಚಿನ ಸಿನಿಮಾಗಿಂತ ಇವಾಗ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಾಂಗು ಡ್ಯಾನ್ಸ್ ಎಲ್ಲ.
ಜೈ ಡಿ ಬಾಸ್.
ಜೈ ಡಿ ಬಾಸ್ ಅಷ್ಟೇ.
ಚೆನ್ನಾಗಿದೆ, ಅವಶ್ಯಕತೆ ಇದೆ. ಮತ್ತೆ ನೆಕ್ಸ್ಟ್ ಟೈಮ್ ಬನ್ನಿ. ಒಂದ್ ಸಲ ಅಲ್ಲ, ಎರಡು ಸಲ, ಮೂರು ಸಲ ಕೂಡ ನೋಡ್ಬೋದು. ಮೂವಿ ಮಾತ್ರ ಚೆನ್ನಾಗಿದೆ. ಮೂವಿ ಮಾತ್ರ ಚೆನ್ನಾಗಿದೆ, ಬನ್ನಿ ಇನ್ನೊಂದು ಟೈಮ್ ನೋಡಿ. ಅವಶ್ಯಕತೆ ಇದೆ ಅಂದ್ರೆ ಬನ್ನಿ ನೋಡಿ.
ಆಕ್ಟಿಂಗ್ ಮಾತ್ರ ಸೂಪರ್.
ಆಕ್ಟಿಂಗ್ ಮಾತ್ರ ಸಖತ್ತಿದೆ, ಫೈಟ್ ಕೂಡ ಮಸ್ತಾಗಿದೆ. ಅವ್ರ ರಿಯಾಕ್ಷನ್, ಅವ್ರ ಸ್ಟೈಲ್, ಹೇರ್ ಸ್ಟೈಲ್ ಎಲ್ಲ ಫುಲ್ ಸಖತ್ತಾಗಿದೆ. ಮೂವಿ ಮಾತ್ರ ಸಖತ್ ಹ್ಯಾಂಡ್ಸಪ್ ಆಗಿದ್ದಾರೆ. ಮೂವಿ ಬೆಂಕಿ ಬೆಂಕಿ ಮೂವಿ. ಮೂವಿ ಮಾತ್ರ ಚೆನ್ನಾಗಿದೆ, ಬನ್ನಿ ನೋಡಿ.
ಬ್ರೋ, ಮೂವಿ ಚೆನ್ನಾಗೈತೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೆಂಕಿ ಮೂವಿ, ತುಂಬ ಚೆನ್ನಾಗೈತೆ. ಇದು ಯಾರ ಅಡ್ಡ ಹೇಳಿ? ಇದು ಯಾರ ಅಡ್ಡ ಹೇಳಿ? ಡಿ ಬಾಸ್ ಅಭಿಮಾನಿಗಳ ಅಡ್ಡ. ಪ್ರೀತಿಯಿಂದ ಬಂದರೆ ಕರ್ಣ, ಗಾಂಚಲಿಯಿಂದ ಬಂದರೆ ಮರ್ಣ. ಎಲಿಕಲಿ ಡಿ ಬಾಸ್ ಫ್ಯಾನ್ಸ್ ನಾವು. ಜೈ ಡಿ ಬಾಸ್.